ಬರ್ತದೆ.
ಹೇಗೆ ಗೊತ್ತು?
ಅದು ನಾನು ಟರ್ಪ ತೆಗೆಯುವುದಿಲ್ಲ.
ಯಾವುದಕ್ಕೆ ಹಾಕಿದ್ದು? ಮೊನ್ನೆ ಇದ್ದದ್ದೆಲ್ಲ ಹಾಕಿ ಕಾಣುದಿಲ್ಲ ಹೆಕ್ಕುವಾಗ. ಈ ಥರ ರೆಡ್ ಅಡಿಕೆ ಇದ್ದರೆ ಮಾತ್ರ ಗೊತ್ತಾಗೋದು. ಕೆಲಸದವ್ರು ಸಹ ನೋಡಿ, ಅವರಿಗೆ ಸಹ ಮಧ್ಯಾಹ್ನಕ್ಕೆ ಬೆಂದಿ ಮಾಡಿದ್ದು ಇವತ್ತು. ಫೈನಲಿ ಬೆಂದಿ ready. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಆಯಿತು. ಇನ್ನು ದನಗಳನ್ನೊಂದು ಹೊರಗೆ ಬಿಡಬೇಕು. ಸ್ನಾನ ನಿನ್ನೆ ಮಾಡಿಸಿದ್ದೇನಲ್ಲ, ಹಾಗಾಗಿ ಇವತ್ತು ಮಾಡಿಸ್ತಿಲ್ಲ. ಮತ್ತು ಇವತ್ತು ಫುಲ್ ಮೋಡ ಅಂತ ಹೇಳಿದರೆ ಮೋಡ. ಗಂಟೆ 9:30 ಆಯಿತು, ಆದ್ರೂ 7 ಗಂಟೆ ಥರ ಉಂಟು. ಒಂದು ದಿವಸ ಮೋಡ ಇರ್ತದೆ, ಒಂದು ದಿವಸ ಮಳೆ ಬರ್ತದೆ, ನೆಕ್ಸ್ಟ್ ಡೇ ಬಿಸಿಲು ಬರ್ತದೆ, ಮತ್ತು ಮೋಡ. ಹಾಗೆಯೇ ಇವಾಗದ ಕ್ಲೈಮೇಟ್. ಆ್ಯಕ್ಚುಲಿ ಇವಾಗ ಎಷ್ಟು ಚೆಂದ ಇರಬೇಕು ಜನವರಿ ಅಂತೇಳಿದರೆ, ಯುಗಾದಿ ಬರುವ ಟೈಮಲ್ಲಿ ಚೆಂದ ಬಿಸಿಲು, ಮಂಜು ಎಲ್ಲ ಇರ್ತದೆ. ಇವಾಗ ಎಂತ ಇಲ್ಲ, ಬರೀ ಮೋಡ. ಮೋಡ ಇದ್ದರೆ ಏನೋ ಒಂಥರ ಅನ್ನಿಸ್ತಿರ್ತದೆ, ಬೋರ್ ಬೋರು, ಬೇಜಾರು ಬೇಜಾರು ಅನ್ನಿಸ್ತದೆ. ಹಾಗೆ ಇನ್ನು ಪಕ್ಕ ಅವುಗಳನ್ನೊಂದು ಹೊರಗೆ ಬಿಟ್ಟು ಇವತ್ತು ವರ್ಕರ್ಸ್ ಇಬ್ಬರು ಇದ್ದಾರೆ, ಹಾಗೆ ಅವರಿಗೆ ತಿಂಡಿ ಪ್ರಿಪೇರ್ ಮಾಡಬೇಕು. ನನಗೆ ಇದು ಈ ಗಿಡ ಉಂಟಲ್ಲ ಸೇವಂತಿಗೆದು, ಅವತ್ತು ಪೂಜಕನ ಮನೆ ಒಕ್ಲಿಗೆ ಹೋಗಿರಬೇಕಾದ್ರೆ ಸೋಮವಾರಪೇಟೆಯಿಂದ ಅವರು ಕೊಟ್ಟದ್ದು, ಅವರ ಪಕ್ಕದ ಮನೆಯವರು. ನಾನು ಹೀಗೆ ಸುಮ್ಮನೆ ನೆಟ್ಟಿದ್ದೆ, ಆಗ್ತದೆ ಇಲ್ವ ಅಂತ ನಂಗೆ ಗೊತ್ತಿರಲಿಲ್ಲ. ಎಲ್ಲದರಲ್ಲೂ ಮೊಗ್ಗಾಗಿದೆ ನೋಡಿ, ನಾರಳ್ಬೋದು. ಈ ನಾರಳ್ಬೋದು ಎಲ್ಲದರಲ್ಲೂ ಸಹ ಅರಳ್ತದೆ. ಯಾವ ಕಲರ್ ಅಂತ ಗೊತ್ತಿಲ್ಲ, 2-3 ಕಲರ್ದು ಕೊಟ್ಟಿದ್ದರು, ಇದರಲ್ಲಿ ಆಗಲಿಲ್ಲ ನೋಡಿ. ಇದು ಡಿಫ್ರೆಂಟ್, ಇದು ಕೂಡ ಡಿಫ್ರೆಂಟ್, ಇದರಲ್ಲೂ ಆಗಲಿಲ್ಲ. ಒಂದರಲ್ಲಿ ಮಾತ್ರ ಆಗಿದೆ, ತುಂಬ ಮೊಗ್ಗಾಗಿದೆ ನೋಡಿ. ಪಾಟಲ್ಲಿ ಹಾಕಿದ್ದಲ್ಲ ಹಾಗೆ.
ಬರ್ತದೆ.
ಹೇಗೆ ಗೊತ್ತು?
ಅದು ನಾನು ಟರ್ಪ ತೆಗೆಯುವುದಿಲ್ಲ.
ಯಾವುದಕ್ಕೆ ಹಾಕಿದ್ದು ಟರ್ಪಾಲ್?
ಅದು ಅದರ ಅಡಿಯಲ್ಲಿ ಸ್ವಲ್ಪ ಅಡಿಕೆ ಇರುವುದು.
ಅಪ್ಪ ಟರ್ಪಾಲ್ ಹಾಕಿದ್ದಾರೆ ಅಲ್ಲಿ. ಅಲ್ಲಿ
ಅದು ಮತ್ತೆ ನಮ್ಮ ಕುಡಿಯಲ್ಲಿ ಕಾತುಕೊಂಡು ಇದ್ದಾನೆ.
ಕುಡಿಯಲ್ಲ ಅದು ಜಮಿಕ. ಅವರಿಬ್ಬರು ಇದ್ದಾರಲ್ಲ, ಹಾಗೆ ಟರ್ಪಾಲ್ ತೆಗಿಲಿಕ್ಕಿಲ್ಲ. ಮತ್ತು ಮೋಡ ನೋಡಿ, ಮಳೆ ಯಾವಾಗ ಬರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಮಧ್ಯಾಹ್ನದೊಳಗೂ ಮಳೆ ಬರ್ಬೋದು. ಆಚೆ ಚೂರು ಚೂರು ಆಕಾಶ ಕಾಣ್ತುಂಟು. ನನಗಂತೂ ಇಷ್ಟವೇ ಇಲ್ಲ ಹೀಗೆ ಕ್ಲೈಮೇಟು.
ಚಲ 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 ಗೋರು.
ಅಪ್ಪ ಹೇಳ್ತಿದ್ದಾರೆ ದನಗಳನ್ನೊಂದು ಕರ್ಕೊಂಡು ಹೋಗುವ ಅಂತ.
ಮೊನ್ನೆ ಇದ್ದದ್ದೆಲ್ಲ ಅಕ್ಕನವರಿಗೆ ಮತ್ತು ಯಾರಿಗೋ ಮನೆಗೆ ಬಂದವರಿಗೆಲ್ಲ ಅಪ್ಪ ಕೊಟ್ಟರು. ನಂಗೆ ಮಾತ್ರ ಇದಂದರೆ ಫೇವ್ರೇಟ್, ತುಂಬ ಅಂದರೆ ತುಂಬ ಇಷ್ಟ. ತೆಗೆದಿಟ್ರೆ ಹಣ್ಣಾಗ್ತದೆ, ಇಲ್ಲಾಂದರೆ ಬಿದ್ದೋದ್ರೆ ಗೊತ್ತಾಗೋದಿಲ್ಲ. ಹಾಗೆ ನಾನು ಬಿಡಲಿಕ್ಕೆ ಬಿಡಬೇಕೆ, ಆದರೂ ನನಗಿದಂದರೆ ಫೇವ್ರೇಟ್. ಚಿಕ್ಕ ಇರುವಾಗ ತಿನ್ನಲಿಕ್ಕೆ ಸಿಗಲಿಲ್ಲ, ಆಸೆ ಮಾಡ್ತಿದ್ದೆ, ಇವಾಗ ಉಂಟು. ಹಾಗಾಗಿ ಚಿಕ್ಕ ಇರುವಾಗ ಇದ್ದ ಡ್ರೀಮನ್ನೆಲ್ಲ ಇವಾಗ ಕಂಪ್ಲೀಟ್ ಮಾಡ್ಕೊಳ್ಳೋದು. ದನಗಳನ್ನು ಬಿಡಲಿಕ್ಕೆ ಬಂದೆವು. ನಾನು ಅಮ್ಮನ ಕಟ್ಟೆಗಿದೆ, ಇವಳೊಬ್ಳು ನೋಡಿ ನನ್ನ ಹತ್ತಾನೆ ಇದ್ದಾಳೆ. ಕೊಂಗ್ರಿ ಅಷ್ಟು ಬೇಗ ಬಂದಳು ಕೂಡ. ಕೊಂಗ್ರಿ ಕೊಂಗ್ರಿ. ಬೆಳಿಗ್ಗೆ ತಿಂಡಿ ಈಗ ತಿಂತಾ ಇದ್ದೇವೆ, ಚಟ್ನಿ ಮತ್ತು ಸಜ್ಜಿಗೆದು ದೋಸೆ. ಸಜ್ಜಿಗೆ ಇರ್ತದಲ್ಲ, ಅದನ್ನು ಪ್ಯಾಕೆಟ್ ಬರ್ತದೆ, ಅದನ್ನು ನೀರಲ್ಲಿ ನೆನೆಸಿ ಹಾಕಿಡಬೇಕು. ಆಮೇಲೆ ಒಂದು 10 ಮಿನಿಟ್ಸ್ ಬಿಟ್ಟು ಕಡಿಬೇಕು. ಇದು ನನ್ನ ಅಚ್ಚಕ್ಕೊಂದು ರೆಸಿಪಿ. ಅರ್ಜೆಂಟ್ ಇದ್ದರೆ ನಾನು ಈ ಥರನೇ ಮಾಡ್ಕೊಳ್ಳೋದು. ಕಣ್ಣಚ್ಚ ಅಪ್ಪ ಸಹ ತಿಂಡಿ ತಿಂತಿದ್ದಾರೆ. ನಾವು ಎಷ್ಟೇ ಹೊತ್ತಾಗಲಿ ಏನಾಗಲಿ ಇಬ್ಬರು ಕೂಡ ಒಟ್ಟಿಗೆ ತಿಂಡಿ ತಿನ್ನೋದು, ಊಟ ಮಾಡೋದು, ರಾತ್ರಿ ಊಟ ಮಾಡೋದು ಎಲ್ಲ ಕೂಡ ಒಟ್ಟಿಗೆ. ಏನು ತಂದಿದ್ರಲ್ಲ ಅದು ಇದರಲ್ಲಿ ಉಂಟು. ನಾನು ಮತ್ತೆ ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ. ಈಗ ನನ್ನಿಂದ ಅಪ್ಪ ಆಚೆ ಹೋದ್ಮೇಲೆ ಅವರಿಲ್ಲ, ಕೆಲಸದವರು ಇದ್ದಾರೆ. ಅಪ್ಪ ಬಂದ ಮೇಲೆ ಇದನ್ನು ಓಪನ್ ಮಾಡಿ ತೋರಿಸ್ಲಿಕ್ಕೆ ಹೇಳ್ತೇನೆ. ಕೆಲವು ಜೇನೆಲ್ಲ ಹಾರಿ ಹೋಗಿದೆ, ಯಾಕಂದರೆ ಇದಕ್ಕೇನೋ ಇರುವೆ ಬಂದಿತ್ತಂತೆ. ಹಾಗೆ ಸಿಹಿ ಇದ್ದರೆ ಇರುವೆ ಬರ್ತದಲ್ಲ, ಜೇನು ಚೂರು ಚೂರು ಇತ್ತು, ಅದಕ್ಕೆ ಇರುವೆ ಬಂದಿದೆ ನೋಡಿ. ಇದರೊಳಗಡೆ ಉಂಟು ಚಿಕ್ಕ ಚಿಕ್ಕ ಮರಿ. ಅದೇ ಮೊದಲು ಇದರಲ್ಲಿ ಇತ್ತು ನಮ್ಮ ಮನೆಯಲ್ಲಿ, ಕೆಳಗೆ ಹಳೆ ಮನೆ ಇರುವಾಗ. ಇದರೊಳಗಿಂದ ತೂತು ಹೋಗಿ ಹೊರಗೆ ಬರಲಿಕ್ಕೆ ಆಗ್ತಿತ್ತು. ಕೆಲಸದವರಿಗೆ ತಿಂಡಿ ಎಲ್ಲ ಕೊಟ್ಟಾಯಿತು, ಅವರಲ್ಲಿ ಇದ್ದಾರೆ. ಅಪ್ಪ ಇನ್ನು ಆಚೆ ತೋಟದಿಂದ ಬರಬೇಕಷ್ಟೇ. ಹಾಗೆ ನನಗೆ ಅದು ಜೇನು ತೋರಿಸ್ಲಿಕ್ಕಾಗಲಿಲ್ಲ. ನಿನ್ನೆನೇ ಜೇನು ತೊಗೊಂಡು ಬರಬೇಕಿತ್ತು. ಅಂದರೆ ಅದು ಸಂಜೆ ತನಕ ಇಡಬೇಕಂತೆ, ಅದರೊಳಗಡೆ ಕೂತ್ಕೊಳ್ತದೆ ಎಲ್ಲ ಜೇನು ನೊಣಗಳು. ಆದರೆ ಅದು ಸಿಹಿಗೆ ಉಂಟಲ್ಲ, ಇರುವೆ ಬಂದಿದೆ. ಅಂದರೆ ಸಿಹಿ ತಿನ್ನುವ ಇರುವೆ ಥರ ಒಂದಿರ್ತದೆ, ಅದು ಕಚ್ಚುವುದಿಲ್ಲ, ಬಟ್ ಅದು ಬಂದರೆ ಜೇನೆಲ್ಲ ಹಾರಿ ಹೋಗ್ತದೆ. ಸೊ ಅದರದ್ದು ಮರಿಯೆಲ್ಲ ಉಂಟು, ಅದನ್ನೀಗ ಮನೆಗೆ ತಗೊಂಡು ಬಂದು ಇಟ್ಟಿದ್ದಾರೆ. ನಾನು ಮತ್ತೆ ನಿಮಗೆ ತೋರಿಸ್ತೇನೆ, ಅಪ್ಪನ ಹತ್ರ ಓಪನ್ ಮಾಡಿ ಕೊಡಲಿಕ್ಕೆ ಹೇಳ್ತೇನೆ. ಅದರಲ್ಲಿ ಮೊಟ್ಟೆ ಬೇರೆ ಇತ್ತು, ಅದರದ್ದು ಮೇಣ ಬೇರೆ ಇತ್ತು, ನೊಣಗಳೆಲ್ಲ ನಿನ್ನೆ ಇತ್ತು, ಇವತ್ತು ಇಲ್ಲ. ನೋಡುವ ಏನಾಗ್ತದೆ ಅಂತ, ಬದುಕಿಸ್ಲಿಕ್ಕಾಗ್ತದೆ ಇಲ್ವ ನೋಡುವ. ಅದು ಒಮ್ಮೆ ಉಳಿದ್ರೆ ತುಂಬ ವರ್ಷ ಇರ್ತದಂತೆ, ಅದು ಒಳ್ಳೆಯದಂತೆ ಮನೆಗಿದ್ದರೆ. ಹಾಗೆ ಅದು ಮರ ಬಿದ್ದದ್ದು, ಇನ್ನು ಮಳೆಗೆಲ್ಲ ಒದ್ದೆ ಆಗ್ತದಲ್ಲ ಅಂತ ಹೇಳಿ ಅಪ್ಪ ಅದನ್ನು ಆ ಬಿದಿರೊಳಗೆ ಹಾಕುವ ಅಂತ ಹೇಳಿದ್ದು. ಅಂದರೆ ಇಲ್ಲದ್ರೆ ಮಳೆಗೆಲ್ಲ ಒದ್ದೆಯಾಗಿ ಅದು ಹಾಳಾಗ್ತದಲ್ಲ. ಆದರೆ ಇವಾಗ ಅದು ತೆಗೆದಿಟ್ಟಲ್ಲಿ ಪಾಪ ಇರುವೆ ಬಂದಿದೆ. ಈಗ ನಾನು ದನಗಳ ಹತ್ರ ಬಂದೆ, ಅವರನ್ನೊಂದು ಚೇಂಜ್ ಮಾಡಿ ಹೋಗಬೇಕು. ಮೊನ್ನೆಲ್ಲ ಕೆಲಸದ ಗಡಿಬಿಡಿಯಲ್ಲಿ ಅವರನ್ನೊಂದು ಸರಿಯಾಗಿ ಚೇಂಜ್ ಮಾಡಲಿಕ್ಕೂ ಆಗಲಿಲ್ಲ.
ಆಚೆ ನಾಯೆಲ್ಲ ಬೊಗಳ್ತುಂಟು, ಹಾಗೆ ಅವನು ಕೂತ್ಕೊಳ್ಳೋದಿಲ್ಲ, ಕೂತ್ಕೊಳ್ಳೋದಿಲ್ಲ ಕೂರ ಅಷ್ಟೇ. ವಾಟರ್ ಥೆರಪಿ ಆಯ್ತಾ ಒಂದು. ಅಲ್ಲಿ ತುಂಬ ನೀರುಂಟು ಅಂತಾಯಿತು, ಅದಕ್ಕೆ ನೋಡ್ತಿದ್ದೇನೆ ಕೂತ್ಕೊಳ್ಳ ಬೇಡವಾ ಅಂಥೇಳಿ. ಈಗ ಚೂರು ಬಿಸಿಲು ಬಂತು. ಚಿಕ್ಕಿ ನೋಡಿ, ಅವನಿಗೆ ನೀರಂದರೆ ಆಗೋದಿಲ್ಲ. ಅವನಿಗೆ ಎಂತ ಹೇಳಿ ಪಾಪ ಇರೋದು, ಅದರಲ್ಲಿ ಹೋಗ್ತಾನೆ ಅವನು. ಪಿಂಕಿ ಹೋಗುವಾ? ದನಗಳದ್ದು ಕೆಲಸ ಮುಗಿಸಿ ನಾನು ಹಾಳೆ ಕಡಿಲಿಕ್ಕೆ ಬಂದೆ. ಸಾಧಾರಣ ಆಯಿತು. ಹಾಳೆದು ಸೋಗೆ ಉಂಟಲ್ಲ, ಅದನ್ನೆಲ್ಲ ಗೇಟಿಂದ ಆಚೆ ಬಿಸಾಡಬೇಕು, ಅಂದರೆ ಬೈಲಿಂದ ಆಚೆ ಬಿಸಾಡಬೇಕು. ಇದು ಅದು ತೋಟದಲ್ಲೇ ಇದ್ದರೆ ಅಡಿಕೆಗಳು ಅದರ ಅಡಿಯಲ್ಲಿ ಉಳಿದು ಬಾಕಿ ಆಗ್ತದೆ ಹಾಗೆ. ಸೊ ಅದನ್ನೆಲ್ಲ ಹೊರಗೆ ಹಾಕಿ ಆಯಿತು. ಮತ್ತು ಇವಾಗ ಇಲ್ಲಿ ನೀರು ಹೋಗ್ತದಲ್ಲ, ಇಲ್ಲಿ ಸ್ಟಾಕ್ ಆಗಿದೆ. ಇವತ್ತು ಅಪ್ಪ ಬರಲಿಲ್ಲ, ನಿನ್ನೆ ಬಂದಿದ್ದರು. ಈಗ ಇದನ್ನು ಕ್ಲೀನ್ ಮಾಡಿ ಹೋಗಬೇಕು. ಅಡಿಕೆ ಎಲ್ಲ ಬಂದು ನಿಂತಿದೆ ನೋಡಿ, ಈ ಥರ ಬಂದು ನಿಲ್ತದೆ ಅಡಿಕೆ, ಇಲ್ಲಾಂದರೆ ಸೀದಾ ಅದು ಹೊಳೆಗೆ ಹೋಗ್ತದೆ. ಅದಕ್ಕೋಸ್ಕರ ಅಪ್ಪ ಹೀಗೆ ಒಂದು ಅಡ್ಡ ಹಾಕಿರೋದು. ಅಡಿಕೆ ಎಲ್ಲ ಅಲ್ಲಲ್ಲಿ ಉಂಟು ನೋಡಿ. ಮಧ್ಯಾಹ್ನಕ್ಕೆ ಬೆಂದಿ ಮಾಡಿದ್ದು ಇವತ್ತು. ಇನ್ನಿದು ಕುದಿದಾದಮೇಲೆ ಒಗ್ಗರಣೆ ಹಾಕಬೇಕು. ಇವತ್ತು ಕರೆಂಟ್ ಇರಲಿಲ್ಲ, ಹಾಗಾಗಿ ಕಲ್ಲಲ್ಲಿ ಕಡ್ದದ್ದು. ಇದು ಎಂತ ಹೇಳಿ, ತೆಂಗಿನ ತುರಿ ಹಾಕಲಿಲ್ಲ, ಬರೀ ಮೆಣಸು ಮತ್ತು ಸ್ವಲ್ಪ ಹುಳಿ ಮತ್ತು ಬೆಳ್ಳುಳ್ಳಿ ಹಾಕಿ ಕಡ್ದದ್ದು.
ಹಾಗೆ ಇದು ಕುದಿಬೇಕು. ಮತ್ತು ಇದು ಎಂತಂತ ಹೇಳಿದರೆ ಚೇವಿದು ಬೀಜ ಹೇಳ್ತಾರಲ್ಲ ಅದು. ಇದು ನನ್ನ ಅಶ್ವಿನಕ್ಕ ತಗೊಂಡು ಬಂದದ್ದು ಮೊನ್ನೆ ಅಚ್ಚಕ್ಕ ಬರುವಾಗ ತಗೊಂಡು ಬಂದಿದ್ಲು. ನೇರಳೆ ಕಲರ್ ಇದು ಪತ್ರೊಡೆ ಮಾಡ್ತಾರೆ ಅದರದ್ದು. ನಮ್ಮಲ್ಲಿ ನೀಲಿ ಕಲರ್ದು ಉಂಟು, ಇದು ನೇರಳೆ ಕಲರ್ದು. ಇದು ಹೇಗುಂಟು ಅಂತ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಿರೋದು, ಹೇಗಾಗ್ತದೆ ಅಂತ ನೋಡಬೇಕು ಇವತ್ತು. ದೀಪಿ ಉಪದ್ರ ಮಾಡ್ಕೊಳ್ಳೋದು ಇಬ್ಬರು ಸಹ. ಬಾಕ್ಸ್ ಒಂದು ಸಿಕ್ಕಿದೆ ಈಗ ಆಟಾಡಲಿಕ್ಕೆ. ದೀಪಿ ಇವನು ಅವಳದು ಬಾಲ ಹೊಡಿಲಿಕ್ಕೆ, ಅವಳು ಅದರೊಳಗೆ ಕೂತ್ಕೊಂಡು ಇವನಿಗೆ ಹೊಡಿಲಿಕ್ಕೆ. ದೀಪಿ ಫೈನಲಿ ಬಂದು ರೆಡಿ ಆಯಿತು. ಇನ್ನು ಅವರನ್ನು ಹೋಗಿ ವರ್ಕರ್ಸನ್ನು ಕರಿಬೇಕು. ಮಧ್ಯಾಹ್ನ ಊಟ ಆಗಿ ದನಗಳನ್ನೆಲ್ಲರನ್ನು ಸಹ ಕರ್ಕೊಂಡು ಬಂದಾಯಿತು. ಅವರಿಗೆಲ್ಲ ತಿನ್ನಲಿಕ್ಕೆ ಹಾಕಿ ಕುಡಿಲಿಕ್ಕೆ ಕೊಟ್ಟು ಇವಾಗ ಅಪ್ಪ ನನಗೆ ಕತ್ತಿ ಮಸ್ತು ಕೊಡ್ತಾ ಇದ್ದಾರೆ ಹುಲ್ಲಿಗೆ ಹೋಗಲಿಕ್ಕೆ. ಚಾ ಎಲ್ಲ ಕುಡ್ದಾಯಿತು, ಈಗ ಹುಲ್ಲಿಗೆ ಬಂದಿದ್ದೇನೆ. ನನ್ನೊಟ್ಟಿಗೆ ಎಲ್ಲರೂ ಕೂಡ ಇದ್ದಾರೆ ಇವತ್ತು. ತುಂಬ ದಿವಸದಿಂದ ಅವರು ಬರ್ತಿರಲಿಲ್ಲ ಹುಲ್ಲಿಗೆ. ಅಲ್ಲೇ ಮನೆ ಹತ್ರ ಹುಲ್ಲು ಇರ್ತಿದ್ದೆಲ್ಲ, ಅಲ್ಲಿ ಬರ್ತಿದ್ರು, ಆದರೆ ಎಲ್ಲರೂ ಅಂತ ಇರ್ತಿರ್ಲಿಲ್ಲ. ಇವತ್ತು 5 ಜನ ಸಹ ಇದ್ದಾರೆ, ಎಲ್ಲರೂ ಕೂಡ ಬಂದಿದ್ದಾರೆ. ಮಿಡತೆ ಮಾತ್ರ ಇವಾಗ ಸಿಗೋದು ಡೌಟು. ನಾನೊಂದು ಸ್ವಲ್ಪ ಹುಲ್ಲು ಜಾಸ್ತಿ ಇರುವಲ್ಲಿ ಬಂದಿದ್ದೇನೆ ಹೀರಿಲಿಕ್ಕೆ, ಯಾಕಂದರೆ ಇವತ್ತು ದನಗಳನ್ನು ಕರ್ಕೊಂಡು ಬರುವಷ್ಟರಲ್ಲಿ ಲೇಟ್ ಆಯಿತು. ಲೇಟ್ ಆದ ಕಾರಣ ಕಟ್ಟಿ ಹಾಕಿ ಅವುಗಳಿಗೆ ತಿನ್ನಲಿಕ್ಕೆ ಹಾಕಿ ಚಹಾ ಕುಡಿಯೋದು ಆಗುವಷ್ಟರಲ್ಲಿ ಲೇಟ್ ಆಯಿತು. ಹಾಗೆ ಹುಲ್ಲಿಗೆ ಬರೋದು ಲೇಟ್ ಆಯಿತು. ಎಂಥವು ಇವಾಗ ಹುಲ್ಲಿಲ್ಲ ಮಾರ್ರೆ, ಅದೇ ಬಾರಿ ಕಷ್ಟ ಆಗೋದು ಹುಲ್ಲಿರಲಿಕ್ಕೆ. ಇವರು ನೋಡಿ ಬರ್ತಿದ್ದಾರೆ ಫಾಲೋ ಮಾಡಿಕೊಂಡು.
ಕಂಟು ಅವನ ಬಾಯಲ್ಲಿ ನೋಡಿ ಜಿಗಣೆ ಉಂಟು, ಅದು ಅವನಿಗೆ ತೆಗಿಲಿಕ್ಕೆ ನಂಗೆ ಬಿಡಲಿಕ್ಕಿಲ್ಲ ಅವನೀಗ. ಕಂಟು, ಮಳೆಗೆ ಜಿಗಣೆಗಳು ಜೀವಂತ ಆಗಿದೆ, ಹಾಗಾಗಿ ಅವನಿಗೊಂದು ಕಚ್ಚಿದೆ. ಪೆದ್ದ ಅಂದರೆ ಮಹಾ ಪೆದ್ದ ಇವ. ತೆಗ್ದೆ ನೋಡಿ, ಅರ್ಧ ಬ್ಲಡ್ ತಿಂದಾಗಿದೆ ಒಂದು. ಈಗ ಗೊತ್ತಾಯಿತು ನನಗೆ. ಗಾಳಿ ಬೀಸ್ತಾ ಉಂಟು, ಮತ್ತು ಗುಡುಗು ಕೂಡ ಬರ್ತಾ ಉಂಟು. ನಾನು ಸಾಧಾರಣ ಹುಲ್ಲಾಯಿತು ಇಡ್ತಾ ಇದ್ದೇನೆ. ನಂಗೆ ಅಡಿಕೆ ಎಷ್ಟು ಸಿಕ್ಕಿದೆ ನೋಡಿ. ನಾನು ಹೇಳಿದೆಲ್ಲ ಮಳೆ ನೀರು ಬಿದ್ದರೆ ಕಪ್ಪಾಗ್ತದೆ ಅಡಿಕೆ ಅಂತ. ಈ ಅಡಿಕೆ ಕಾಣುವುದಿಲ್ಲ ಹೆಕ್ಕುವಾಗ. ಈ ಥರ ರೆಡ್ ಅಡಿಕೆ ಇದ್ದರೆ ಮಾತ್ರ ಗೊತ್ತಾಗೋದು. ಕೆಲಸದವ್ರು ಸಹ ನೋಡಿ, ಅವರಿಗೆ ಸಹ ಗೊತ್ತಾಗಲಿಲ್ಲ, ನನಗೆ ಸಹ. ನಾನೀಚೆ ಸೈಡ್ ಬರಲಿಲ್ಲ ಹೆಕ್ಕಲಿಕ್ಕೆ. ಆದರೂ ಹುಲ್ಲಿರುವಾಗ ಇಷ್ಟು ಅಡಿಕೆ ಸಿಕ್ಕಿತು. ಇನ್ನೂ ಕೂಡ ಉಂಟು, ಅಲ್ಲಲ್ಲಿ ಸಿಕ್ಕಿದೆ. ಇದು ಒಂದು ಗಿಡದ ಕೆಳಗೆ ಇಷ್ಟು ಸಿಕ್ಕಿದೆ ಅಡಿಕೆ. ಇದು ಬಿಟ್ಟರೆ ನೋಡಿ ಹೀಗೆ ಬೆಳೆದು ಬರ್ತದೆ. ಇದು ಬೆಳೆದ್ರೆ ಅವ್ರಿಗೆ ಗೊತ್ತಾಗ್ತದೆ, ಅವ್ರು ಹೇಳ್ತಾರೆ ಇದು ಬೆಳೆದಿದೆ ಅಡಿಕೆ ತೂತು, ರೇಟ್ ಕಡಿಮೆ ಮಾಡ್ತೇವೆ ಅಂತೇಳಿ ಕಡಿಮೆ ಮಾಡ್ತಾರೆ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.